Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಹುಷಾರಿಲ್ಲ, ಜ್ವರ ತಲೆನೋವೆಲ್ಲ ಬಂದಿದೆ, ವಾಯ್ಸ್ ಕೊಡೋಕ್ಕಾಗ್ತಾನೇ ಇಲ್ಲ. ಆದ್ರೂ ಹಳೆ ವಿಡಿಯೋ ಇದು, ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಬೆಳಗ್ಗೆ ಎಂಟೂವರೆ ಆಯಿತು, ನಮ್ಮ ಮನೆಯವರೆಲ್ಲ ನಾಷ್ಟ ಮಾಡ್ಕೊಂಡು ಹೋದರು. ಸೊ ನಾನು ಹೊರಗಡೆ ಇದ್ದೆ, ಇಲ್ಲಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಮನೆ ಕಟ್ತಾ ಇದ್ದಾರಲ್ಲ, ಆ ಮನೆ ನೋಡೋಣ ಅಂದ್ಕೊಂಡಿದ್ದೀನಿ. ಸೊ ಆ ಮನೆ ತೊಗೊಳ್ಳೋಣ ಅಂದ್ಬಿಟ್ಟು, ಅಂದರೆ ರೆಂಟಿಗೆ ಯೋಚನೆ ಮಾಡಿಲ್ಲ ಇನ್ನು, ಮತ್ತು ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಗಿಡಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಳಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಹೆಲ್ತ್ ಪ್ರಾಬ್ಲಮ್ ಇದ್ದರೆ ಯಾವುದು ಬೇಡ ಅನಿಸುತ್ತೆ. ಹೂವಿನ ಗಿಡದಲ್ಲೆಲ್ಲ ಸ್ವಲ್ಪ ಹೂವು ಬಿಡೋಕ್ಕಾಗಿದೆ. ಇದು ಅರ್ಶಿಣದೆಲೆ, ಕರ್ಬೇವಿನ ಸೊಪ್ಪು ಗಿಡ ಇವಾಗ ಚಿಗುರ್ತಾ ಇದೆ. ಇಷ್ಟೇ ಗಿಡ ಇದೆ, ಅದು ಗಿಡಗಳೆಲ್ಲ ಹೋಗ್ಬಿಡ್ತು ಅದಕ್ಕೆ. ಯಾಕಂದರೆ ಎಲ್ಲದು ಚೆನ್ನಾಗಿ ನೋಡ್ಕೋಬೇಕಾಗತ್ತೆ, ಒಂದು ಗಿಡ ಇರಲಿ ಎರಡು ಗಿಡ ಇರಲಿ. ಇದು ಬಟರ್ ಫ್ರೂಟ್ ಗಿಡ, ಅದು ಹಣ್ಣು ತಂದಾಗ ತಿಂದು ಹಣ್ಣು ತಿಂದುಬಿಟ್ಟು ಬೀಜ ಹಾಕಿದ್ವಿ ಅಲ್ಲಿ. ಸೊ ಇಷ್ಟು ದೊಡ್ಡ ಗಿಡ ಬಂದಿದೆ. ಊರಿಗೆ ತೊಗೊಂಡೋಗಬೇಕು ಅಂತ ಹೇಳಿ ಅದನ್ನು ಹಾಗೆ ಇಟ್ಟಿದ್ದೀನಿ. ನೋಡೋಣ ನಾವು ಊರಿಗೆ ಕಲ್ಕತ್ತಾ ಹೋಗೋ ತನಕ ಅದು ಇರುತ್ತಾ ಅಂತ ಹೇಳಿ. ತುಳಸಿ ಗಿಡ ಒಣಗೋಗಕ್ಕಾಗ್ಬಿಟ್ಟಿದೆ, ಅಂದರೆ ಮೊನ್ನೆ ಎಲ್ಲ ಕಟ್ ಮಾಡಿದ್ವಿ ಅದನ್ನು. ಮೆಣಸಿನ್ಕಾಯಿ ಗಿಡದಲ್ಲೂ ಅಷ್ಟೇ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಬಿಟ್ಟಿದೆ. ಈ ಥರ ಟೊಮೊಟೊ ಗಿಡ, ಕರ್ಬೇವಿನ ಸೊಪ್ಪು ಏನೇನೋ ಇದೆ ಯೂಸಿಗೆ. ಸ್ವಲ್ಪ ಟೈಮಿಂಗ್ ಅವಾಗವಾಗ ಸಿಗುತ್ತೆ ಹಸಿರು ಮೆಣಸಿನ್ಕಾಯಿ. ನಮ್ಮ ಸ್ವೀಟಿ ಇಲ್ಲಿ ಕುತ್ಕೊಂಡಿದ್ದಾಳೆ. ಸ್ವೀಟಿ ಅವಳಿಗೆ ಟ್ವೆಂಟಿ ಫೋರ್ ಅವರ್ಸು ಅವ್ರ ಪಪ್ಪದೇ ನೆನಪು. ಯಾರಾದರೂ ಸೌಂಡ್ ಆದರೆ ಚಪ್ಪಲ್ದು ಅಲ್ಲೇ ನೋಡ್ತಾ ಇರ್ತಾಳೆ. ಪಪ್ಪ ಬಂದರು ಅಂದರೆ ಸಾಕು, ಕೆಳಗಡೆ ಹೋಗೋದು ಬರೋದವಳು. ನೋಡಿ ಮತ್ತೆ ಮೇಲೆ ಬಂದಳು ನಮ್ಮ ಸಾನ್ವಿ. ನಿಮ್ಮ ಪಪ್ಪ ಬಂದರು ಅಂತಾಳೆ, ಮತ್ತೆ ಹೋಗಿ ಅವಳು ಕೆಳಗಡೆ ನೋಡ್ತಾ ಇರ್ತಾಳೆ. ಬರೀ ಕೆಲಸ ಅವಳ್ದು ಅದೇನೆ. ಕೆಳಗಡೆನೂ ಇಲ್ಲಿ ಚರಂಡಿ ಆಗ್ತಾ ಇದೆ. ಒಂದು ಕಡೆಯಿಂದ ಮಳೆ ಬರ್ತಾ ಇರುತ್ತೆ, ಒಂದು ಕಡೆಯಿಂದ ಚರಂಡಿ ಮಾಡ್ತಾ ಇದ್ದಾರೆ. ಅದು ನಮ್ಮ ಬಿಲ್ಡಿಂಗ್ ಆ ಸೈಡಲ್ಲಿ ನೋಡಿ. ಹಾಂ, ನಾನು ಇವಾಗ ಆ ಮನೆ ನೋಡಿದ್ವಿ ಅಂತ ಹೇಳಿದ್ವಲ್ಲ, ಅದ್ರ ಪಕ್ಕದಲ್ಲೇ ಎರಡು ಅಂದರೆ ಮಶಾಣ ಇದೆ. ಸೊ ಅದಕ್ಕೋಸ್ಕರ ಥಿಂಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಪಲಾವ್ ಮಾಡೋಕೆ ಇಟ್ಕೊಂಡಿದ್ದೀನಿ. ಸೊ ಪಲಾವ್ ಇವಾಗ ಆಯಿತು, ರೆಡಿ ಆಯಿತು. ನಮ್ಮ ಮನೆಯವ್ರಿಗೆ ಊಟ ಕೊಟ್ಟು ಕಳಿಸ್ಬೇಕು. ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಯಿತು.
ಸೊ ಪಲಾವ್ನ ಈ ಥರ ಬಾಣಲೆಗೆ ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಕುಕ್ಕರಲ್ಲಿ ಸರಿಯಾಗಿ ಮಿಕ್ಸ್ ಆಗಲ್ಲ. ವಾಯ್ಸ್ ಕೇಳಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ನನಗೆ ವಾಯ್ಸ್ ಮಾತಾಡೋಕ್ಕೆ ಆಗ್ತಾಯಿಲ್ಲ. ಸೊ ಸ್ವೀಟಿ ಇವಾಗ ನಾಲ್ಕು ಗಂಟೆ ಆಯಿತು. ಸ್ವೀಟಿ ನಮ್ಮ ಅಕ್ಷಯ್ ಜೊತೆಲಿ ಆಟ ಆಡ್ತಾ ಇದ್ದಾಳೆ. ಮಳೆ ಮೋಡ ಇದೆ, ಮಳೆ ಏನು ಬರಲ್ಲ ಅನಿಸುತ್ತೆ, ಗೊತ್ತಿಲ್ಲ. ನೈಟ್ ಏನಾದರೂ ಮಳೆ ಬರ್ಬೋದು. ಸ್ವೀಟಿಗೆ ಸ್ನಾನ ಬೇರೆ ಮಾಡಿಸ್ಬೇಕು. ಸೊ ಮಳೆ ಇದ್ದರಿಂದ ಮಾಡಿಸಿಲ್ಲ, ನಾಳೆ ನೋಡಬೇಕು. ಇವಾಗ ಏಳು ಗಂಟೆ ಆಯಿತು. ನಮ್ಮ ಮನೆಯವರು ಬಂದರು. ನಮ್ಮ ಮನೆಯವ್ರಿಗೆ ಇದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು ಅವ್ರಿಗೆ ಗೊತ್ತಿಲ್ಲ ಅದು ಏನು ಅಂತ ಹೇಳಿ. ಸೊ ಎಲ್ಲ ತೆಗ್ದು ತೆಗೆದು ನೋಡ್ತಾ ಇದ್ದಾರೆ, ಏನಿದು ಏನಿದು ಅಂತ ಹೇಳಿ. ಆಮೇಲೆ ಅವ್ರಿಗೆ ಹೇಳಿದೆ ನಾನು, ಈ ಥರ ಅದು ಬಂದಿದೆ ಅಂತ ಹೇಳಿ. ಎಲ್ಲರಿಗೂ ಖುಷಿ. ಸೊ ಅದನ್ನು ನೋಡ್ತಾ ಇದ್ದಾರೆ, ಕೇಳ್ತಾನೆ ಇದ್ದಾರೆ ಇದೇನು ಅಂತ ಹೇಳಿ. ಕೇಳ್ತಾಯಿದ್ರು ಅದ್ರ ಬಗ್ಗೆ ಏನು ಎತ್ತ ಅಂತ ಹೇಳಿ ಎಲ್ಲ, ಮುಂದೆ ಹೇಗೆ ಅದ್ರ ಬಗ್ಗೆ ಅದು ಏನು ಅಂತ ಹೇಳಿ ಎಲ್ಲ ಕೇಳ್ತಾ ಕೂತ್ಕೊಂಡಿದ್ರು, ನೋಡ್ತಾಯಿದ್ರು ಅದೇನು ಹೌದಾ ಅಂತ ಹೇಳಿ. ತೆಗೆದು ಬೇರೆ ನೋಡ್ತಾಯಿದ್ರು ಪಿನ್ನನ್ನು. ಅಕ್ಷಯ್ಗೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಲಿಕ್ಕೆ ಹೇಳಿದ್ದೀನಿ. ನಮ್ಮ ಮನೆಯವ್ರು ಅವತ್ತು ಅಂದರೆ ಒಂದೆರಡು ದಿವಸ ಮೊದಲೇ ಬಜ ಬೋಂಡ ಬಜ್ಜಿ ಕೇಳಿದರು. ಸೊ ಅವತ್ತು ಕಡಲೆ ಹಸಿ ಹಿಟ್ಟು ಇರಲಿಲ್ಲ ಅಂತ ಬಜ್ಜಿ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಅಕ್ಷಯ್ಗೆ, ಅವರು ಕೂಡ ಬೇಗ ಬಂದಿದ್ದಾರೆ, ಅಕ್ಷಯ್ಗೆ ಈರುಳ್ಳಿ ಕಟ್ ಮಾಡು ಅಂತ ಹೇಳಿದ್ದೀನಿ. ಅವ್ರು ಅದನ್ನೇ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಅಕ್ಷಯ್ ಇಲ್ಲಿ ಈರುಳ್ಳಿ ಕಟ್ ಮಾಡ್ತಾ ಇದ್ದಾನೆ. ಅಕ್ಷಯ್ ಈರುಳ್ಳಿ ಕಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್, ಕಟ್ ಮಾಡ್ತಾನೆ. ಅದನ್ನೇ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ನಮ್ಮ ಮನೆಯಲ್ಲಿ, ಹಿಂದೆ ಮುಂದೆ ನೋಡ್ಕೊಂಡು ಎಲ್ಲರಿಗೂ ಹಾಯ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಅದ್ರ ಜೊತೆ ನಮ್ಮ ಅಮ್ಮನೂ ಇದ್ದಾಳೆ, ಸ್ವೀಟಿ. ನಾನು ಒಂದು ಕಡೆ ಟೀ ಇಟ್ಕೊಂಡಿದ್ದೀನಿ, ಒಂದು ಕಡೆ ಬಜ್ಜಿ ಮಾಡಲಿಕ್ಕೆಲ್ಲ ಕಲಸಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಅರಿಶಿನ ಪುಡಿ, ಖಾರ ಪುಡಿ, ಸ್ವಲ್ಪ ಗರಂ ಮಸಾಲ, ಆಮೇಲೆ ಕೊತ್ತಂಬರಿ. ಎಲ್ಲರಿಗೂ ಬೋಂಡ ಹಾಕೋರೊಳಗೇ ಕರೆಂಟ್ ಹೋಯಿತು. ಸೊ ಎಲ್ಲ ಕುತ್ಕೊಂಡು ಇಲ್ಲಿ ತಿಂತಾ ಇದ್ದಾರೆ.
ಬಿಸಿ ಬಿಸಿ ಬೋಂಡ ಮಾಡಿಕೊಟ್ಟಿದ್ದೀನಿ, ಎಲ್ಲ ತಿಂತಾ ಇದ್ದಾರೆ. ಸೊ ಕಿರಣ್ ಹೊರಗಡೆ ಇದ್ದಾನೆ, ನಾನಿನ್ನು ಇಲ್ಲೂ ಮಾಡ್ತಾಯಿದ್ದೀನಿ. ಕರೆಂಟ್ ಹೋಗಿದೆ, ಸೊ ಆದರೂ ಮಾಡಿಕೊಟ್ಟೆ. ಮತ್ತು ಅದು ಬಿಸಿ ಬಿಸಿ ಹಾಕಿಲ್ಲ ಆದರೆ ಮತ್ತೆ ತಣ್ಣಗಾಗ್ಬಿಡುತ್ತೆ. ಸೊ ಮೊಬೈಲ್ ಲೈಟು ಆಮೇಲೆ ಚಾರ್ಜರ್ ಲೈಟ್ ಇತ್ತು, ಅದೇ ಹಾಕ್ಕೊಬಿಟ್ಟು ತಿಂತಾ ಇದ್ದಾರೆ. ನಾನಿಲ್ಲಿ ಪಲ್ಯ ರೆಡಿ ಮಾಡ್ಕೊಂಡಿದ್ದೀನಿ. ಬಸಳೆ ಸೊಪ್ಪು ಸ್ವಲ್ಪ ಒಂದು ಮೊಟ್ಟೆ ಒಡೆದಾಕಿ ಪಲ್ಯ ಮಾಡ್ಕೊಂಡಿದ್ದೀನಿ. ಇದು ಸೀಗಡಿ ಮೀನು ಗ್ರೇವಿ, ಅದು ಸ್ವಲ್ಪ ಸೀಗಡಿ ಇತ್ತು, ಅದಕ್ಕೋಸ್ಕರ ಅದನ್ನು ಹಾಗೆ ಪಲ್ಯ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪಲಾವ್ ಕೂಡ ಇದೆ, ಹಾಗೆಯೇ ಅನ್ನ ಕೂಡ ಇದೆ. ಮತ್ತೇನು ಕೆಲಸ ಇರಲಿಲ್ಲ. ಸ್ವೀಟಿಗೆ ಬರೀ ಇದೇ ಕೆಲಸ, ಬಾ ಅಂದರೆ ಬರ್ತಾಳೆ, ಹೋಗು ಅಂದರೆ ಹೋಗ್ತಾಳೆ, ಅವಳಿಗೆ ಅದೇ ಕೆಲಸ. ಇಲ್ಲಿ ನೋಡಿ ಅವಳನ್ನ ಎತ್ಕೊಂಡಿದ್ದಾಳೆ, ಅವರು ಅವಳನ್ನು ಎತ್ಕೊಂಡಿದ್ದಾರೆ ಅಂತ ಹೇಳಿ ಸ್ವೀಟಿಗೆ ಹೊಟ್ಟೆ ಕಿಚ್ಚು. ಅವಳು ಇವಾಗ ಬಿಡ್ತಾನೇ ಇಲ್ಲ, ಅವಳನ್ನು ಇಳಿಸ್ರಿ ಅಂತ ಹೇಳಿ. ಆಮೇಲೆ ಕೋಪ ಬಂದರೆ ಕಚ್ಚಿ ಬಿಡ್ತಾಳೆ ಬೇಕಾದರೆ, ಅವಳನ್ನು ಇಳಿಸಿ ಅಂತ ಹೇಳಿ. ಮನುಷ್ಯನಿಗೆ ಎಷ್ಟು ಹೊಟ್ಟೆ ಕಿಚ್ಚಿರುತ್ತೆ ನೋಡಿ, ಪ್ರಾಣಿಗೂ ಇರುತ್ತೆ. ಅಂದರೆ ಅವಳನ್ನು ನೆಚ್ಕೊಂಡಿದ್ದಾರೆ, ನನ್ನನ್ನು ನೆಚ್ಕೊಂಡಿಲ್ಲ ಅಂತ ಹೇಳಿ ಕೆಲವು ಪ್ರೀತಿ, ಅವರ ಪ್ರೀತಿಗೋಸ್ಕರ ನೋಡಿ ಅವಳನ್ನು ಇಳಿಸು ಅಂತ ಹೇಳಿ ಬಿಡ್ತಾನೇ ಇಲ್ಲ. ಇಲ್ಲಿಗೆ ನನ್ನ ವೀಡಿಯೋ ಎಂಡ್ ಆಗ್ತಾಯಿದೆ. ದಯವಿಟ್ಟು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ತುಂಬ ಅಗತ್ಯ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಬೇಗ ಸಿಗ್ತೀನಿ. ಹುಷಾರು ಬೇಗ ಆಗಿ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಯಾರಿಗೂ ಲೈವಲ್ಲೂ ಸಪೋರ್ಟ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ತಲೆನೋವು, ಅಷ್ಟು ಜ್ವರ. ಸೊ ಮಾತಾಡೋಕ್ಕೆ ಆ ವೀಡಿಯೋನೇ ಮಾಡಿಲ್ಲ ನಾನೊಂದು ವಾರ ಆಯಿತು. ಮೊನ್ನೆ ಕೂಡ ಹಳೆ ವೀಡಿಯೋನೇ ಹಾಕಿದ್ದೀನಿ, ಇವತ್ತು ಕೂಡ ಹಳೆ ವೀಡಿಯೋನೇ ಹಾಕ್ತಾಯಿದ್ದೀನಿ. ಸ್ವೀಟಿ ನೋಡಿ ಹತ್ತು ಕುತ್ಕೊಂಡ್ಲು, ಅವಳು ನೆಪ್ಸ್ಬಿಟ್ಟು ಇವಳು ಕುತ್ಕೊಂಡಿದ್ದಾಳೆ. ನೋಡಿದ್ರೆ ಪ್ರೀತಿ ಮುಂದೆ ಯಾರೂ ಏನೂ ಇಲ್ಲ. ಮನುಷ್ಯನೂ ಅಷ್ಟೇ, ಸ್ವೀಟಿನೂ ಅಷ್ಟೇ. ಅವ್ರ ಪಪ್ಪನ ಹತ್ರ ಅವಳೇ ಕುತ್ಕೋಬೇಕು. ನಮ್ಮ ಸ್ವೀಟಿ ತುಂಬ ಹುಷಾರು ನೋಡಿ. ಅವಳು ಚಾಕ್ಲೇಟ್ ತಿಂತಾಯಿದ್ದಾಳೆ, ಆ ಚಾಕ್ಲೇಟ್ ಕೂಡ ಅವಳಿಗೆ ಬೇಕು.
ಅದೂ ತಿನ್ನಬೇಕು ಅವಳು. ಎಲ್ಲ ಬೇಕು ಅವಳಿಗೆ, ಇಂಥದ್ದು ಬೇಡ ಅನ್ನೋಂಗಿಲ್ಲ, ಎಲ್ಲ ಬೇಕು. ನನಗೆ ಕೈಕಾಲು ತುಂಬ ನೋಯ್ತಾಯಿತ್ತು. ಅಕ್ಷಯ್ಗೆ ಸ್ವಲ್ಪ ಮಸಾಜ್ ಮಾಡಿಕೊಡು ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಪಾದ ನೋವು ತುಂಬ, ಕಾಲು ನಿಂತ್ಕೊಳಕ್ಕೆ ಆಗಲ್ಲ, ಅಷ್ಟು ಪಾದ ನೋವು. ನಾನು ಸ್ವಲ್ಪ ಜಾಸ್ತಿ ನಿಂತ್ಕೊಂಡು ಅಡುಗೆ ಎಲ್ಲ ಮಾಡ್ತೀನಲ್ವಾ, ಸೊ ಅದರಿಂದ ಚಪಾತಿ ಕೂಡ ಜಾಸ್ತಿ ನಂಗೆ ಕುತ್ಕೊಂಡು ಚಪಾತಿ ಮಾಡೋಕ್ಕೆ ಬರಲ್ಲ. ಸೊ ಇಲ್ಲಿಗೆ ಎಂಡ್ ವಿಡಿಯೋ ಎಂಡ್ ಆಗ್ತಾಯಿದೆ ಫ್ರೆಂಡ್ಸ್.